Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವೇನಾದರೂ ಒಂದು 10,000 ರೂಪಾಯಿ ಒಳಗಡೆ ಒಂದು 5G ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹೌದು, ಒಂದು ಹೊಸ ಮೊಬೈಲ್ ಫೋನ್ ತೊಗೋಬೇಕು ಅಂತಂದರೆ ತುಂಬ ಯೋಚನೆ ಮಾಡ್ತಾ ಇರ್ತಾರೆ, ಯಾವ್ದು ತೊಗೊಲಿ ಯಾವ್ದು ಬಿಡಲಿ ಅಂತ ತುಂಬ ಕನ್ಫ್ಯೂಷನ್ ಇರುತ್ತೆ. ಇನ್ ಕೇಸ್ ನಿಮ್ಮ ಬಜೆಟ್ 10ರಿಂದ 12,000 ರೂಪಾಯಿ ಇತ್ತು ಅಂತಂದರೆ ಅಮೆಜಾನ್ನಲ್ಲಿ Redmi 13C 5G mobile ಫೋನ್ಗೆ ಒಂದು ಬಂಪರ್ ಡಿಸ್ಕೌಂಟ್ ಕೊಡ್ತಾ ಇರುವಂಥದ್ದು. ಹೌದು, ಕೇವಲ 9,500 ರೂಪಾಯಿಗೆ ನಿಮಗೆ 5G ಮೊಬೈಲ್ ಫೋನ್ ಸಿಗ್ತಾ ಇದೆ. ಸೊ ಒಂದು ಒಳ್ಳೆ ಸ್ಪೆಸಿಫಿಕೇಶನ್ ಒಂದಿಗೆ ಈ ಫೋನ್ ಸಿಗ್ತಾ ಇರುವಂಥದ್ದು. ಹಾಗಾದರೆ ಬನ್ನಿ, ಒಂದು Redmi 13C mobile ಫೋನಲ್ಲಿ ಏನೆಲ್ಲ ಸ್ಪೆಸಿಫಿಕೇಶನ್ ಇದೆ, ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಈ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಹೇಳೋದಾದ್ರೆ ಮೂರು ಕಲರ್ ವೇರಿಯಂಟ್ ಅಲ್ಲಿ ಮೊಬೈಲ್ ಫೋನ್ ನಮಗೆ ಸಿಗ್ತಾ ಇರುವಂಥದ್ದು. ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಆಸಮ್ ಆಗಿದೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಾಗ ಒಂದು ಪ್ರೀಮಿಯಂ ಕ್ವಾಲಿಟಿ ಫೋನ್ ಅಂತ ಖಂಡಿತವಾಗ್ಲೂ ನಮಗೆ ಇದು ಅನ್ಸುತ್ತೆ. ಇನ್ನು ಡಿಸ್ಪ್ಲೇ ಬಗ್ಗೆ ಹೇಳೋದಾದ್ರೆ 6.74 ಇಂಚಸ್ನ ಒಂದು 90 ಹರ್ಟ್ಸ್ ರಿಫ್ರೆಶ್ ರೇಟ್ ಇರತಕ್ಕಂಥ ಸ್ಕ್ರೀನ್ ಇಲ್ಲಿ ಕೊಟ್ಟಿದ್ದಾರೆ. ನೀವೇನಾದರೂ ಆನ್ಲೈನ್ ಕ್ಲಾಸಸ್ಗಳನ್ನ ಅಟೆಂಡ್ ಮಾಡ್ತೀರಾ ಅಂತಂದರೆ, ಡೇ ಟು ಡೇ ಯೂಸೇಜ್ಗೆ ಮೀಟಿಂಗ್ಗಳನ್ನ ಅಟೆಂಡ್ ಮಾಡ್ತೀರಾ ಅಂತಂದರೆ, ಮೂವೀಸ್ಗಳನ್ನ ನೋಡ್ತೀರಾ ಅಂತಂದರೆ ಇದೊಂದು ಬೆಸ್ಟ್ ಸ್ಕ್ರೀನ್ ಅಂತಲೇ ಹೇಳ್ಬೋದು. ಇನ್ನು ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಮೀಡಿಯಾಟೆಕ್ ಡೈಮೆನ್ಸಿಟಿ 6100 ಪ್ರೊಸೆಸರ್ನಲ್ಲಿ ಕೊಟ್ಟಿರುವಂಥದ್ದು. ಇದೊಂದು 5G chipset ಅಂತ ಹೇಳ್ಬೋದು, ಆಯಿತಾ. ಇನ್ ಕೇಸ್ ನೀವೇನಾದರೂ ಸಣ್ಣ ಪುಟ್ಟ ಗೇಮ್ಸ್ಗಳನ್ನ ಆಡ್ತೀರಾ ಅಂತಂದರೆ, ಒಂದು ಆಫಿಷಿಯಲ್ ಯೂಸ್ ಮಾಡ್ತೀರಾ ಅಂತಂದರೆ, ತುಂಬ ಹೆವಿ ಯೂಸ್ ಮಾಡ್ತೀರಾ ಅಂತಂದರೆ ಇದೊಂದು ಬೆಸ್ಟ್ ಪ್ರೊಸೆಸರ್ ಅಂತಲೇ ಹೇಳ್ಬೋದು. ಇನ್ನು ಕ್ಯಾಮ್ರಾ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ 50 MP ಒಂದು ಡ್ಯುಯಲ್ ಕ್ಯಾಮ್ರಾ ಸೆಟಪ್ನ ಹಿಂದ್ಗಡೆ ಭಾಗದಲ್ಲಿ ಕೊಟ್ಟಿರುವಂಥದ್ದು. ಫ್ರಂಟಲ್ಲಿ ನಮಗೆ 5 MP ಒಂದು ಸೆಲ್ಫಿ ಕ್ಯಾಮ್ರಾವನ್ನು ಕೊಟ್ಟಿದ್ದಾರೆ. ಸೊ ಎರಡೂ ಕಡೆ ಒಂದು ಡೀಸೆಂಟ್ ಫೋಟೋಸ್ಗಳನ್ನು ಆರಾಮಾಗಿ ಇಲ್ಲಿ ಕ್ಲಿಕ್ ಮಾಡ್ಬೋದು. ಇನ್ನು ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ 5000 mAh battery ಕೆಪಾಸಿಟಿನ ಈ ಮೊಬೈಲ್ ಫೋನ್ ಹೊಂದಿರುವಂಥದ್ದು. ನಮ್ಗೆ ಆರಾಮಾಗಿ 1ರಿಂದ 2 ದಿವಸ ಇದು ಬರುತ್ತೆ ಅಂತ ಹೇಳ್ಬೋದು. ನಾವೇನಾದ್ರು ನಾರ್ಮಲ್ ಆಗಿ ಯೂಸ್ ಮಾಡ್ತೀವಿ ಅಂತಂದರೆ. ಇನ್ ಕೇಸ್ ನೀವು ಹೆವಿ ಯೂಸ್ ಮಾಡ್ತೀರಾ, ಗೇಮಿಂಗ್ ಪರ್ಪಸ್ ತೊಗೋತೀರಾ ಅಂತಂದ್ರೂ ಸಹಿತ ನಿಮ್ಗೆ ಒಂದು ದಿವಸ ಯಾವುದೇ ಒಂದು ಇಶ್ಯೂ ಆಗಲ್ಲ ಅಂತ ನನಗೆ ಅನ್ಸುತ್ತೆ. ಆಮೇಲೆ ಇದು 18 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ನ ಮಾಡುತ್ತೆ ಫೋನ್. ಬಟ್ ಬಾಕ್ಸ್ನಲ್ಲಿ ನಮಗೆ ಕೇವಲ 10 ವ್ಯಾಟ್ನ ಒಂದು ಚಾರ್ಜರ್ನ ಇಲ್ಲಿ ಕೊಟ್ಟಿರುವಂಥದ್ದು. ಕಂಪ್ಲೀಟಾಗಿ ಫೋನ್ ಚಾರ್ಜ್ ಆಗೋಕ್ಕೆ 1ರಿಂದ 1.5 ಗಂಟೆಗಳ ಕಾಲ ಟೈಮ್ ತೊಗೊಳುತ್ತೆ. ಸೊ ಡಿಪೆಂಡಿಂಗ್ ಅಪಾನ್ ನಿಮ್ಮ ಒಂದು ಚಾರ್ಜರ್ನ ವ್ಯಾಟ್ ಅಂತ ಹೇಳ್ಬೋದು. 10 ವ್ಯಾಟ್ ಯೂಸ್ ಮಾಡಿದರೆ 1.5 ಗಂಟೆ ಆಗುತ್ತೆ. ಇನ್ ಕೇಸ್ 18 ವ್ಯಾಟ್ ನೀವು ಪರ್ಚೇಸ್ ಮಾಡ್ತೀರಾ ಅಂತಂದರೆ 1 ಗಂಟೆಯಲ್ಲಿ ಇದು ಚಾರ್ಜ್ ಆಗುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ನಿಮ್ಮ ಬಜೆಟ್ ಆದರೂ 10ರಿಂದ 12,000 ರೂಪಾಯಿ ಇತ್ತು, ಒಂದು 5G ಮೊಬೈಲ್ ಫೋನ್ ತೊಗೋಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಈ ಬಜೆಟಲ್ಲಿ ಯಾರಾದರೂ ಫೋನ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂತಂದರೆ ಮಿಸ್ ಮಾಡಿದ ಅವ್ರಿಗೂ ಸಹಿತ ಈ ವಿಡಿಯೋನ ಶೇರ್ ಮಾಡಿ, ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇದೇ ಥರದ ಬೇರೆ ಬೇರೆ ಡೀಲ್ಸ್ಗಳಿಗಾಗಿ ಮಿಸ್ ಮಾಡದೆ ನಮ್ಮ Needs Of Public ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ನಮ್ಮ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಅಂದರೆ ಪ್ರತಿದಿನ ಈ ರೀತಿ ಒಂದು ಹೊಸ ಹೊಸ ಡೀಲ್ಸ್ಗಳ ಬಗ್ಗೆ ನಿಮಗೆ ಮಾಹಿತಿಯಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟ ಆಗಿತ್ತಂದರೆ ಮಿಸ್ ಮಾಡದೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.